ನಾನು ಅಲ್ಲಿಂದ ಸೀದಾ ಹೋಟೆಲ್ ರೂಮ್ಗೆ ಬರೋ ಅಷ್ಟರಲ್ಲಿ ನನ್ನ ಅಸಿಸ್ಟೆಂಟ್ ಭಾವನಾಳ ಫೋನ್ ಬಂದಿತ್ತು. ನಮ್ಮ ರೂಮ್ಗೆ ಪೊಲೀಸ್ ಬಂದಿದ್ದಾರೆ ಅಂತ ಅವಳು ಹೇಳಿದ್ಲು. ನಂಗಂತೂ ಭಯನೇ ಆಯಿತು. ಯಾರಿಗಾದ್ರೂ ನಾನು ನಿಜವಾಗ್ಲೂ ಯಾವ ಕಾರಣಕ್ಕೆ ಬೆಂಗಳೂರಿಗೆ ಬಂದಿದ್ದೀನಿ ಅಂತ ಗೊತ್ತಾಯ್ತೋ ಏನೋ ಅಂತ ನನಗೆ ಭಯ ಶುರುವಾಯಿತು. ನಾನು ಭಯದಿಂದಲೇ ರೂಮ್ಗೆ ಹೋದೆ. ಅಲ್ಲಿ ನೋಡಿದ್ರೆ ನನ್ನ ಭಯ ಸರ್ಪ್ರೈಸ್ ಆಗಿ ಬದಲಾಗಿತ್ತು. ಬಂದಿದ್ದವನು ನನ್ನ ಕಾಲೇಜ್ ಫ್ರೆಂಡ್ ಪಂಕಜ್ ಆಗಿದ್ದ. ಪಂಕಜ್, ನೀನಾ?
ಹಾ Aira, ನಿನಗೆ ಗೊತ್ತಲ್ವಾ, ಸಣ್ಣ ವಯಸ್ಸಿಂದಲೂ ನನಗೆ ಪೊಲೀಸ್ ಆಗಬೇಕು ಅನ್ನೋ ಆಸೆ ಇತ್ತು.
ನೀನ್ ಪೊಲೀಸ್ ಆಗಿ? ಸರಿ ಕೂತ್ಕೋ. ಸಿಹಿ, ಸಿಹಿ, ನೀನ್ ಗೇಮ್ ಆಡ್ತಿರೋದ್ರಿಂದ ತುಂಬಾ ಸೌಂಡ್ ಬರ್ತದೆ. ಪಕ್ಕದ ರೂಮ್ಗೆ ಹೋಗಿ ಆಟ ಆಡ್ಕೋ ಹೋಗು.
ಸಿಹಿ, ಬಾ ಹೋಗೋಣ.
ನಿಂಗೆ ಹೇಗ್ ಗೊತ್ತಾಯ್ತು ನಾನು ಬ್ಯಾಂಗ್ಳೂರ್ ವಾಪಸ್ ಬಂದಿದ್ದೀನಿ ಅಂತ?
ನಾನಿಲ್ಲಿ ಡಾಕ್ಟರ್ ಸಂಯುಕ್ತನ ಮೀಟ್ ಮಾಡೋಣ ಅಂತ ಬಂದಿದ್ದೆ.
ಸಂಯುಕ್ತ ಹೆಸರು ಕೇಳ್ತಾ ಇದ್ದ ಹಾಗೆ ನಂಗೆ ಭಯನೇ ಆಯ್ತು. ಎಲ್ಲಿ ನನ್ ಗುಟ್ಟು ಹೊರ ಬೀಳುತ್ತೋ ಅಂತ ನಾನು ಹೆದರ್ಕೊಂಡೆ. ಅವನ ಹತ್ರ ಸತ್ಯ ಹೇಳ್ದೆ ಬೇರೆ ದಾರಿನೇ ಇರಲಿಲ್ಲ. ಹೌದು, ನಾನು ಡಾಕ್ಟರ್ ಸಂಯುಕ್ತ ಅನ್ನೋ ಹೆಸರಲ್ಲೇ ಹೋಟೆಲ್ ಬುಕ್ ಮಾಡ್ಸಿದ್ದು.
ನೀನ್ ನಿಜವಾಗ್ಲೂ ನನ್ನ ಹತ್ರ ಏನಾದ್ರು ಮುಚ್ಚಿಡ್ತಿದ್ಯಾ? ನಿಜ ಹೇಳು Aira.
ಹೌದು.